ಸರ್, ತಾವು ಹೇಳಿದಂತೆ ಹತ್ತು ವರ್ಷದ ಹಿಂದೆ, ಹತ್ತು ಹನ್ನೆರಡು ವರ್ಷದ ಹಿಂದೆ ತಾವು ರೀ ಎಂಟ್ರಿ ಆಗಬೇಕಾದ್ರೆ ದರ್ಶನ್ ಅವ್ರು ಸಹಾಯ ಮಾಡಿದ್ರು ಅಂತಂದರೆ ಅಂಬರೀಷ ಸಿನಿಮಾ ಮೂಲಕ ಅವರು ಡೇಟ್ಸ್ ಕೊಟ್ಟರು ಅಂಥೇಳಿ. ಸೊ ಈಗ ತಾವು ರೀ ಎಂಟ್ರಿ ಆಗಬೇಕು ಅಂತಂದರೆ ಅದೇ ದರ್ಶನ್ ಅವರೇ ಸಹಾಯ ಮಾಡ್ಬೋದಾ?
ಅಲ್ಲ, ಅವ್ರದ್ದು ನಮ್ಗೇನಂದರೆ ರೀ ಎಂಟ್ರಿ ಅನ್ನೋದಕ್ಕಿಂತ ನಮ್ಮದು ಸಂಬಂಧ ಎಲ್ಲೂ ಬ್ರೇಕ್ ಆಗಿಲ್ಲ. ಆಫ್ಟರ್ ಅಂಬರೀಷ ನಾನು ಹೇಳಿದ ಸಹಾಯ ಅನ್ನೋ ವರ್ಡ್ಗೆ ನಾನು ಇನ್ನೊಂದು ಹೇಳ್ತೀನಿ. ಒಂದು ಸಣ್ಣದು ಒಂದು ಘಟನೆ ಬರುತ್ತೆ, ಒಂದು ಇನ್ನೊಂದು ಇನ್ನೊಂದು ಇನ್ಸಿಡೆಂಟ್, ತುಂಬ ಪ್ರಮುಖವಾದ ಇನ್ಸಿಡೆಂಟು. ನಾನು ಅಂಬರೀಷ್ ಅಣ್ಣವ್ರಿಗೆ ಒಂದು ರೆಮ್ಯುನರೇಷನ್ ಕೊಡಬೇಕಾಗುತ್ತೆ, ಯಾವುದು ಅವರು ಅದ್ರಲ್ಲಿ ಪಾತ್ರ ಮಾಡಿದ್ದಕ್ಕೆ.
ಓಕೆ.
ಆಗ ಇವ್ರು ಬರ್ತಾರೆ, ಅಂದರೆ ಎಷ್ಟು ಒಳ್ಳೆ ಮನಸ್ಸು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಗುರುಗಳೇ, ನನ್ನ ರೆಮ್ಯುನರೇಷನಿಂದ ತರ್ಟಿ ಲ್ಯಾಕ್ಸ್ ತೊಗೊಳ್ಳಿ, ನೀವು ಅದನ್ನು ಸೇರಿಸ್ಬಿಟ್ಟು ಕೊಡಿ ಅಂತ ಹೇಳ್ತಾರೆ. ಎಷ್ಟು ಅಂತ ಅಮೌಂಟ್ ಹೇಳೋದಿಲ್ಲ. ಅಂದರೆ ಆ ಥರದ್ದು ಕ್ಯಾರೆಕ್ಟರ್ ಅವರು. ಓಕೆ, ಅಂದರೆ ನಾ ನನಗೆ ಏನು ಹೇಳ್ತೀನಲ್ಲ, ಸಿ ಪ್ರತಿ ಕ್ಯಾಮ್ರಾ ಹಿಂಗೆ ಮಾತ್ರ ಇದೆ ಅಷ್ಟೇ, ಕ್ಯಾಮ್ರಾ ಇಲ್ಲಿ ಎಲ್ಲ ಹ್ಯಾಂಗೆಲ್ಲ ನೋಡಿದಾಗ ಬೇರೆ ಬೇರೆ ಥರ. ಸೊ ಆ ಥರದ್ದು ವ್ಯಕ್ತಿತ್ವ ಇರೋವಂಥವ್ರು. ಆ ಸಹಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ಸಂದರ್ಭದಲ್ಲೂ ಅವ್ರು ನಮ್ಮ ಜೊತೆ ಇದ್ದಾರೆ. ಓಕೆ, ನಮ್ಮದು ಏನಾಗಿದೆ ಅಂದರೆ ನಮ್ಮದೊಂದು ಮಿತಿ ಇರುತ್ತೆ. ಯಾಕಂದರೆ ಅವ್ರ ಅವ್ರ ಸರ್ಕಲ್ ತುಂಬ ದೊಡ್ಡ ಸರ್ಕಲ್ಲು, ಎಲ್ಲ ಟೈಮಲ್ಲೂ ನಾವಲ್ಲಿ ಹೋಗೋಕ್ಕಾಗಲ್ಲ, ದೂರ ಇದ್ದೀವಿ ಅಷ್ಟೇ, ಬಟ್ ಯಾವಾಗಲೂ ಅವ್ರು ಇಲ್ಲೇ ಇದ್ದಾರೆ ನಮಗೆ. ಸೊ ಹಾಗಾಗಿ ರೀ ಎಂಟ್ರಿ ಅನ್ನೋದು ಇಲ್ಲವೇ ಇಲ್ಲ ನನಗೆ. ನಾನು ಉಗೆ ಉಗೆ ಮಾದೇಶ್ವರ ಮುಗಿಸ್ಬಿಟ್ಟು ನೆಕ್ಸ್ಟ್ ಹೋದೆ ಫಿಲಿಮ್ ಮಾಡಬೇಕು ಅಂದರೆ ಸರಿ ಗುರುಗಳೇ ಅಂದರೆ ಅಡ್ವಾನ್ಸ್ ಕೊಟ್ಟೆ, ಮುಗ್ದೋಯ್ತು ಅಷ್ಟೇ. ಬೇರೆ ಯಾರೂ ಹಂಗೆ ಎಂಟ್ರಿ ಆಗೋಕ್ಕಾಗೋದಿಲ್ಲ ಅವ್ರ ಹತ್ರ. ಅವರು ಒಂದ್ಸಲಿ ಮನಸ್ಸನ್ನ ಒಬ್ಬರು ಕೊಟ್ಟ ಮೇಲೆ ಅದೆಂಥ ಘಟನೆಗಳಾದರೂ ಕೂಡ ಬದಲಾಗೋದಿಲ್ಲ. ಯಾರು ನೂರು ಜನ ಬಂದು ಹೇಳಿದ್ರು ಆಗೋದಿಲ್ಲ. ಟೈಮ್ ಬರಬೇಕು. ನಾನು ಒಂದು ಸೆಕೆಂಡ್ ಹೇಳ್ತಾ ಇದ್ದೀನಲ್ಲ, ಆ ಸಂದರ್ಭ ಎಷ್ಟು ಸ್ಮೂತಾಗಿ ಆಗೋಯ್ತು ಅಂದರೆ ಅಷ್ಟು ಸ್ಮೂತಾಗಾಯಿತು. ನಾನು ಹೇಳಿದ್ನಲ್ಲ, ನಾನು ಫಸ್ಟು ಆ ಸಂದರ್ಭದಲ್ಲಿ ನನಗೆ ಅವಾಗ ಆ ಸಂದರ್ಭದಲ್ಲಿ ಸಿನಿಮಾ ತಕ್ಷಣಕ್ಕಾಗೋದು ಮುಖ್ಯ ಇತ್ತು. ಈಗ ಫೈನಾನ್ಸ್ ಅಂತ ಒಬ್ಬರು ಫಿಕ್ಸ್ ಆಗಿದ್ರು, ಅವರು ನಿರಂಜನ್ ಅಂತ ಇವತ್ತಿಗೂ ಇದ್ದಾರೆ ಅವರು. ಅವತ್ತಿನ ಕಾಲಕ್ಕೆ ಎಂಟು ಕೋಟಿ ಕೊಟ್ಟಿರೋದು ಫೈನಾನ್ಸ್. ನಮ್ಮ ಹತ್ರ ಏನೂ ಇಲ್ಲ ದಾಖಲೆಗಳು. ಹಾಗೇನೆ ಇವರು ಡೇಟ್ ಕೊಟ್ಟಿದ್ದಾರೆ. ಆಮೇಲೆ ಇವ್ರು ಹೆಂಗೆ ನಂಬಿದ್ರು, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಗೊತ್ತು. ಅದೇ ಹೇಳ್ತೀನಲ್ಲ, ಮೊದಲು ಅಡ್ವಾನ್ಸ್ ತೊಗೊಂಡು ಹೋದಾಗ ಅಡ್ವಾನ್ಸ್ ವಾಪಸ್ ಏನಕ್ಕೆ ಕಳಿಸ್ತಾರೆ ಅಂದರೆ ಇವ್ರಿಗೆ ಇಂಟ್ರೆಸ್ಟ್ ಬರ್ಡನ್ ಆಗುತ್ತೆ ಅಂತ ಕಳಿಸೋದು ಅವರು, ಬರ್ಡನ್ ಆಗಬಾರ್ದು ಅಂತ. ಹಾಗೆ ಈ ಥರ ಒಳ್ಳೆ ಮನಸ್ಸುಗಳೆಲ್ಲ ಬಂದಿದ್ದರಿಂದ ಅಂಬರೀಷ ಆಯಿತು, ಸುಖಧರೆಯಿಂದ ಅಲ್ಲ. ಹಾಗೆ ಈಗೇನೋ ಒಂದು ಹಾಕಬೇಕು ಅಂದರೆ ಆ ಥರದೊಂದಷ್ಟು ಒಳ್ಳೆ ಮನಸ್ಸುಗಳೆಲ್ಲ ಸೇರಬೇಕಾಗುತ್ತೆ. ಬಟ್ ಯಾವ ಸಿನಿಮಾ ಆಗುತ್ತೆ ಗೊತ್ತಿಲ್ಲ. ನನ್ನ ಪ್ರಯತ್ನ ಅಂತೂ ನಿರಂತರವಾಗಿದೆ. ಹಾಗೆಯೇ ನನ್ನ ಹತ್ರ ಕಂಟೆಂಟ್ಗಳು ಈಗೀಗ ಓದ್ತಾ ಇದ್ದೀನಲ್ಲ, ಟೈಮ್ ಸಿಕ್ಕಿರೋದ್ರಿಂದ ತುಂಬ ನಂದು ಓದಿನ ಬಗ್ಗೆ ಅಂತೂ ಈಗಲೂ ನನಗೆ ಭಯಂಕರ ಹುಚ್ಚು ನನಗೆ ಓದೋದ್ರಲ್ಲಿ. ಒಂದು ತುಂಬ ಜನ ಕತೆಗಾರರಿಗೆ ಓದ್ಬಿಟ್ಟು ನಾನು ಹೇಳ್ತಾ ಇರ್ತೀನಿ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ನನ್ನ ಮನೇಲಿ ಬರೀ ಬುಕ್ಗಳೇ ಇತ್ತು, ಒಂದು ಇಡೀ ರೂಮ್ ಬುಕ್ಕು. ಅಂದರೆ ದುಡ್ಡು ಸಿಕ್ತು ಅಂದರೆ ಬುಕ್ಕು, ಇನ್ವೆಸ್ಟ್ಮೆಂಟೇ ಬರೀ ಬುಕ್ಕು. ಫಿಲಿಮ್ ನೋಡ್ತಿದ್ದು ಕಡಿಮೆ, ಯಾಕಂದರೆ ಇಂಗ್ಲೀಷ್ ಅಷ್ಟು ಫ್ಲೂಯೆಂಟ್ ಅಲ್ಲ ನಮ್ಮದೆಲ್ಲ. ಆ ನಾವೆಲ್ಲ ಬಯಲುಸೀಮೆಯಿಂದ ಬಂದಂಥವ್ರು, ಆ ಅಷ್ಟಲ್ಲ. ಬಟ್ ಯಾವ್ದು ಬಟ್ ಅದನ್ನು ಟ್ರೈ ಮಾಡ್ತಿದ್ವಿ ನಾವು. ಅಂದರೆ ಫಿಲಿಮ್ ನೋಡಿ ನೋಡೇನೆ ಇಂಗ್ಲೀಷ್ ಕಲ್ತಿತ್ತು ಕಲ್ತಿದ್ವಿ ನಾವು. ನಮಗೆ ಯಾವಾಗೆಲ್ಲ ಇಂಗ್ಲೀಷು ಮ್ಯಾಥಮೆಟಿಕ್ಸ್ ಅಂದರೆ ಭಯಂಕರ ಕಷ್ಟ ಅವಾಗೆಲ್ಲ. ಅಂದರೆ ಅಂದರೆ ಅದೇ ಹೇಳ್ತೀನಲ್ಲ ಈಗ, ಸಿ ನಾನು ಪ್ರೈಮರಿ ಸ್ಕೂಲು ನನ್ನ ಸುಖಧರೆ ಅನ್ನೋ ಒಂದು ಊರಲ್ಲಿ ನಡೆಯುತ್ತೆ. ಮಿಡ್ಲ್ ಸ್ಕೂಲ್ ಬಂದು ಒಂದು ತಟ್ಟೆಕೆರೆ ಅನ್ನೋ ಒಂದು ಊರು. ಸೆವೆನ್ ಕಿಲೋಮೀಟರ್ಸ್ ರನ್ನಿಂಗ್ ನಾವು.
ಸ್ಕೂಲ್ಗೆ ಹೋಗ್ಲಿಕ್ಕೆ. ಆ ಥರ ಜರ್ನಿಯಿಂದ ಬಂದು ನಾವು ಮೈಸೂರಿಗೆ ಬಂದು ಓದಿ, ಆ ನಂತರ ಫಿಲಿಮ್ ಬಂದು ಇವತ್ತು ಇವತ್ತು ಈ ಥರ ಒಂದು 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 ಅಂದರೆ ಒಂದು ತೃಪ್ತಿ ಇದೆ. ಈ ಕ್ಷೇತ್ರದಲ್ಲಿ ನಾವು ಏನು ಹಾಕಬೇಕು ಅಂತ ಬಂದಿದ್ವು ಅದಾಗಿದ್ದೀವಿ ನಾವು. ಬಟ್ ನಾವು ಕೊಡಬೇಕಾಗಿದ್ದ ಪಿಕ್ಚರ್ ಇನ್ನೂ ಕೊಡೋಕ್ಕಾಗಿಲ್ಲ. ಅಂದರೆ ಈ ಸೈನಿಕ ಅವತ್ತು ಸೈನಿಕ ಶಾಕಿಂಗ್ ಎಲ್ರಿಗೂ, ಹೆಂಗೆ ಸಾಧ್ಯ ಸಿ ಅದು. ಆಮೇಲೆ ಆ ಲೊಕೇಶನ್ಸ್ಗಳೇ ಇತ್ತಲ್ಲ ನಮಗೆ ಅದು ಅದು ಆಮೇಲೆ ದುಡ್ಡಿರ್ಬೋದು, ದುಡ್ಡಿದ್ದ ತಕ್ಷಣ ಫಿಲಿಮ್ ಆಗೋದಿಲ್ಲ ಹಾಗೆ. ಸೊ ಹಾಗಾಗಿ ಈಗಲೂ ಅಂಬರೀಷ ಅವತ್ತು ನೋಡಿ, ಇವತ್ತು ಕೆ ಹೇಗೆ ನಮ್ಮ ಚಿತ್ರರಂಗದ ಇತಿಹಾಸದಲ್ಲಿ ಕೆಂಪೇಗೌಡ ಅನ್ನೋ ವ್ಯಕ್ತಿ ಬೆಂಗಳೂರು ನಿರ್ಮಾಣಕ್ಕೆ ಅವ್ರ ಕಾರಣ ಅಲ್ವಾ. ಅದೊಂದು ಸಾಂಗಿಗೆ ಎರಡು ಕೋಟಿ ಖರ್ಚು ಮಾಡಿದ್ವಿ ನಾವು ಅಂಬರೀಷದಲ್ಲಿ, ಟು ಕ್ರೋಸ್. ಸೊ ಹಂಗೆ ಸಾಕಷ್ಟು ಜನ ಅಲ್ಲಿ, ಅಂದರೆ ಅಲ್ಲಿ ಒಬ್ಬರು ನಿರಂಜನ್, ಫಸ್ಟು ಭರವಸೆ ಕೊಡೋದು ನಿರಂಜನ್ ಅಂತ. ಆ ಸಂದರ್ಭಕ್ಕೆ ಇನ್ನೊಂದು ಮಿರಾಕಲ್ ನಡೆಯುತ್ತೆ. ಆ ಮಿರಾಕಲ್ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಹಾಗೆ ಹೇಳಿದ್ನಲ್ಲ ನಿಮಗೆ, ಡಾಕ್ಯುಮೆಂಟ್ರಿ ಮಾಡ್ತಿದ್ದೆ ಅಂತ. ಆ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಒಬ್ಬರು ಗೆಳೆಯ ಪರಿಚಯ ಆಗ್ತಾನೆ, ಪ್ರಕಾಶ್ ಚಿಕ್ಕಪಾಳ್ಯ ಅಂತ. ಆ ಸಂದರ್ಭದಲ್ಲಿ ತುಂಬ ಸಹಾಯ ಮಾಡ್ತಾನೆ ಅವನು, ಇನ್ನೊಬ್ಬ ಸಿದ್ದೇಗೌಡ ಅಂತ, ಈ ಥರ ಒಂದಷ್ಟು ಜನರು ಸಹಾಯ ನನಗಾಗುತ್ತೆ. ಆಗ ಅವ್ರನ್ನ ಇದರಿಂದ ಒಂದು ಈವೆಂಟ್ ಮಾಡುವಂಥ ಅವಕಾಶ ಸಿಗುತ್ತೆ ನನಗೆ, ಶ್ರೀರಂಗಪಟ್ಟಣ ದಸರಾ ಈವೆಂಟ್. ಆ ಈವೆಂಟಲ್ಲಿ ಒಬ್ಬರು ಲತಾ ಅಂತ ಆಗ ಎಸ್ ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಾರೆ ಶ್ರೀರಂಗಪಟ್ಟಣದಲ್ಲಿ, ಅವ್ರ ಸಹಾಯ ತುಂಬ ಆಗುತ್ತೆ. ಸೊ ಇನ್ನೇನು ಈವೆಂಟ್ ಟೇಕ್ ಆಫ್ ಆಯಿತು, ಆ ಹಿಂದೆ ಇನ್ನೊಂದು ಈವೆಂಟ್ ಮಾಡಬೇಕಾಗುತ್ತೆ. ನಾನು ಮೈಸೂರು ಸಿಲ್ಕ್ ಇದು ರೇಷ್ಮೆ ಇರುತ್ತಲ್ಲ, ನೂರು ವರ್ಷಗಳಾಗಿರುತ್ತೆ, ಯಡಿಯೂರಪ್ಪ ಚೀಫ್ ಮಿನಿಸ್ಟ್ರು, ಅದು ನಮ್ಮ ಸಿಂಹಾದ್ರಿ ಸಿಂಹ ವಿಜಯ್ ಕುಮಾರ್ ಇರ್ತಾರೆ. ಅವರು ಬೆಂಗಳೂರು ಈವೆಂಟ್ ನೀವು ಮಾಡಿ, ತ್ರೀ ಸಿ ಆರ್ ಈವೆಂಟ್ ಅದು, ಬ್ಯಾಂಗ್ಳೂರು ಮೈಸೂರು ಈವೆಂಟ್ ಹಂಸಲೇಖ ಸರ್ ಮಾಡ್ತಾರೆ ಅಂತೇಳಿ ನಂದು ಇನ್ವೆಸ್ಟ್ಮೆಂಟ್ ಆಗೋಗುತ್ತೆ, ಅಲ್ಲಿ ಡ್ರಾಪ್ ಆಗೋಗುತ್ತೆ. ಅಂದರೆ ಒಂದು ಬ್ಯಾಡ್ ಟೈಮ್ ಹೆಂಗೆ ಹೆಂಗೆ ಬರುತ್ತೆ ಅಂತ, ಸೊ ಅಲ್ಲಿ ಡ್ರಾಪ್ ಆಗುತ್ತೆ. ನೆಕ್ಸ್ಟ್ ಶ್ರೀರಂಗಪಟ್ಟಣ ಈವೆಂಟ್ ಇನ್ನೇನು ಟೇಕ್ ಆಫ್ ಆಗಬೇಕು, ಕಾವೇರಿ ಗಲಾಟೆ ಅಂತೇಳಿ ಡ್ರಾಪ್ ಆಗೋಗುತ್ತೆ. ನಮ್ಗೆ ಮೋಸ್ಟ್ಲಿ ಇದು ಇದು ಆಗೋದಿಲ್ಲ ನಮ್ಗೆ. ಮತ್ತೆ ಸೆಕೆಂಡ್ ಇನ್ನಿಂಗ್ ಎಕೋ ಅಂದರೆ ಏನು ಏನೇನೋ ಯಾರ್ಯಾರೋ ಕಾರಣ ಇರ್ತಾರೆ ಅಂತ ಎಲ್ಲ ಅಲ್ಲಿ ಇನ್ನೇನು ಇಪ್ಪತ್ತನೇ ತಾರೀಕು ಈವೆಂಟು ಮತ್ತು ಹದಿನೇಳನೇ ತಾರೀಕು ನೈಟ್ ಫೋನ್ ಮಾಡ್ತಾರೆ ಇವರು ಲತಾನ್ ಅವ್ರ ಆಫೀಸರು, ಸರ್ ಅದು ಈವೆಂಟ್ ಮಾಡಲೇಬೇಕು ನೀವು ಬನ್ನಿ ಅಂತ.
ಕರೆಕ್ಟ್.
ಆ ಟೈಮ್ನಲ್ಲಿ ಬುಲೆಟ್ ಪ್ರಕಾಶ್ ಸಾಧು ಕೋಕಿಲ್ನ ಫಸ್ಟ್ ಟೈಮ್ ಈವೆಂಟಲ್ಲಿ ಸ್ಟೇಜ್ ಮೇಲೆ ತರಿಸೋದು, ಈ ಚಿಕ್ಕಣ್ಣ ನ್ಯೂ ಕಮರ್. ಸೊ ಎಲ್ಲ ಈ ಒಂದು ಒಂದಷ್ಟು ಬ್ಯೂಟಿಫುಲ್ ಡಿಸೈನ್ ಮಾಡಿ ಇವೆಂಟ್ ಮಾಡ್ತೀವಿ. ಯೋಗೇಶ್ವರ್ ಬಂದು ಉಸ್ತುವಾರಿ ಸಚಿವ ಮಂಡ್ಯಕ್ಕೆ ಆ ಟೈಮಲ್ಲಿ, ಚ ಚಲರಾಯ ಸ್ವಾಮಿಯವರು ಇರ್ತಾರೆ. ಸೊ ಆ ಈವೆಂಟಲ್ಲಿ ನಮ್ಗೆ ತುಂಬ ಸಹಾಯ ಆಗುತ್ತೆ. ಆ ಹಣ ಇವೆಲ್ಲವೂ ಈ ಕಡೆ ಬರುತ್ತೆ, ಇಲ್ಲಿ ಇವ್ರು ಬರ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಇಬ್ಬರು ಸ್ನೇಹಿತರು ಸೇರ್ಕೊಳ್ತಾರೆ, ಒಬ್ಬರು ಮಹೇಶ್ ನಂಜಯ್ಯ ಅಂತ ಒಬ್ಬರು ಸೇರ್ಕೊಳ್ತಾರೆ, ಬಟ್ ಇನ್ನೊಬ್ರು ಸುರೇಶ್ ಅಂತ ಸೇರ್ಕೊಳ್ತಾರೆ. ಬಟ್ ಆ್ಯಕ್ಚುಲಿ ಹೊರಗಿನ ದೃಷ್ಟಿಕೋನದಲ್ಲಿ ಅಲ್ಲಾಯ್ತು ಇಲ್ಲಾಯ್ತು ಅಂತಲ್ಲ, ಬಟ್ ಆ್ಯಕ್ಚುಲಿ ಅದು ಬೇರೆ ಬೇರೆ ಆ ಸಂದರ್ಭದಲ್ಲಿ ಒಂದು ಈವೆಂಟ್ ಆಗುತ್ತೆ. ಈ ಕಡೆ ಫೈನಾನ್ಸ್ ಸಪೋರ್ಟ್ ಇವ್ರು ನಿಂತ್ಕೊಳ್ತಾರೆ, ಈ ಥರ ಸ್ನೇಹಿತರು ಸೇರ್ಕೊಳ್ತಾರೆ. ದರ್ಶನ್ ಅವರು ಅವ್ರ ದರ್ಶನ್ ಅವ್ರ ಮನಸ್ಥಿತಿನೇ ಹಾಗೆ, ಯಾರೇ ಹೋದ್ರೂ ಅವ್ರಿಗೆ ಆ ತಕ್ಷಣಕ್ಕೆ ಏನು ಅನ್ಸುತ್ತೋ ಅದು ಮಾಡೋದಷ್ಟೇ. ಆ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಹೇಳ್ಕೊಡ್ತಾರೆ, ಬಟ್ ಆದರೂ ಅವ್ರು ಕೇಳೋದಿಲ್ಲ. ಅಂದರೆ ಅವಾಗೆಲ್ಲ ಏನಾಗಿರ್ತಾರೆ, ಹಿಂದೆ ಒಂದು ವಿರಾಟ್ ಅನ್ನೋ ಸಿನಿಮಾ ಪ್ರೊಡ್ಯೂಸರ್ಸ್ ವೀಕ್ ಆಗಿ ಫೈನಾನ್ಸ್ ಆರ್ಥಿಕವಾಗಿ ಸ್ಟಕ್ ಆಗಿರುತ್ತೆ,
ಸುಮಾರು ವರ್ಷ ರಿಲೀಸ್ ಆಗೋದಿಲ್ಲ ಅದು.
ಬಟ್ ಆ ಆ ಆ ಇದು ಅವ್ರಿಗೆ ಗೊತ್ತಿರುತ್ತೆ. ಬಟ್ ಆದರೂ ಒಂದು ಟ್ರಸ್ಟ್ ಅಷ್ಟೇ, ಅದೆಲ್ಲವೂ ಕೂಡ ಮೀರಿ ಬರುತ್ತೆ. ಹಾಗೆ ಟೈಮ್ ಸಪೋರ್ಟು ಹಂಗೆ ಕೂಡ ಬಂದಿದ್ದು ಅಂಬರೀಷ. ಹಂಗೆ ಸೈನಿಕ ಸೈನಿಕ ಸಾಧ್ಯನೇ ಇರಲಿಲ್ಲ ಅವತ್ತು. ಯೋಗೀಶ್ವರ್ ಮನಸ್ಸು ಮಾಡಿಲ್ಲ ಅಂದಿದ್ರೆ ಸಾಧ್ಯನೇ ಇಲ್ಲ. ಬ್ರ್ಯಾಂಡ್ ಅವ್ರಿಗೆ ಎಷ್ಟು ಇಂಪಾರ್ಟೆಂಟ್ ಆಗಿದೆಯೋ ಇವತ್ತು ಸುಖದರೆ ಏನಾದರೂ ಒಂದು ಗಟ್ಟಿ ಆಯಿತು, ಮತ್ತೆ ಇನ್ನೊಂದು ಅಂಬರೀಷ ಇವೆಲ್ಲ ಮಾಡ್ಲಿಕ್ಕೆ ಕಾರಣ ಆಗಿದೆ. ಈಗ ಒಂದು ಸಾಕಷ್ಟು ಪ್ರಾಜೆಕ್ಟ್ ಮಾಡಿದೆ ಅಂದರೆ because of Yogeshwar.
ನಿಮಗೂ ಆ ಭಾಗದ ಪೊಲಿಟಿಷಿಯನ್ಸ್ಗೂ ಭಾಳ ನಂಟು, ಕಾಂಟ್ಯಾಕ್ಟ್ ಎಲ್ಲ ಚೆನ್ನಾಗಿದೆ.
ಹೌದೌದು ಹೌದು, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ ಎಲ್ಲರ ಜೊತೆ ಈಗ?
ಯಾಕೆಂದರೆ ಎಲ್ಲರೂ ನಮ್ಮ ಏಜ್ನವರೇ, ಹಿಂದೆ ಮುಂದೆಯವರೇ. ಈಗ ಸಿ ಹೌದು, ಚಲರಾಯ ಸ್ವಾಮಿಯವರು ಚಲರಾಯ ಸ್ವಾಮಿಯವರು ನನ್ನ ಸಂಭ್ರಮ ಫಿಲ್ಮ್ ರಿಲೀಸ್ ಆದಾಗ ಅವ್ರು ಇನ್ನೂ ಎಮ್ ಎಲ್ ಎ ಆಗಿರಲಿಲ್ಲ.
ಚಲುವರಾಯ ಸ್ವಾಮಿ ಸರ್ ಜೊತೆಗೆ ಸಿ ಪಿ ಯೋಗೇಶ್ವರ್ ಅವರು,
ಒಬ್ಬರು ಜಿಲ್ಲಾ ಒಂದು ಜಿಲ್ಲಾ ಪಂಚಾಯತ್ ಇದಾಗಿದ್ದರು ಅವರು ಆ್ಯಕ್ಚುಲಿ. ಆ ನಂತರನೇ ಅವರು ಎಮ್ ಎಲ್ ಎ ಆಗಿದ್ದು. ಸೊ ಆ ಸಂದರ್ಭದಲ್ಲಿ ನಾವು ಕೂಡ ಕೆಲವೊಂದು ಕಡೆ ನಮ್ಮ ನಾಗಮಂಗಲಕ್ಕೆ ಒಂದು ಬದಲಾವಣೆ ಅವಶ್ಯಕತೆ ಇತ್ತು. ಸಾಕಷ್ಟು ನಾವು ಸ್ನೇಹ ಇತ್ತು. ಆಮೇಲೆ ಆಗ್ಲಿಂದಲೂ ನಮ್ಮ ಸ್ನೇಹ ಇತ್ತು, ಸಂಬಂಧಗಳು. ಆಮೇಲೆ ನಮ್ಮ ನಾಗಮಂಗಲಕ್ಕೆ ಅವರ ಕಾಂಟ್ರಿಬ್ಯೂಷನ್ ಸಿಕ್ಕಾಪಟ್ಟೆ ದೊಡ್ಡದಿದೆ. ಆಮೇಲೆ ತುಂಬ ಅಪರೂಪದ ವ್ಯಕ್ತಿತ್ವ ಅನ್ಸಿ ಅಲ್ಲಿ ನೋಡಿ ಇವರೆಲ್ಲ ಏನಂದರೆ,
ಹಿಂಗೆ ಅದೇ ಕಾಂಟ್ಯಾಕ್ಟೇ ನಿಮಗೆ ಹ್ಯಾಪಿ ಬರ್ಡೇ ಮಾಡೋದಕ್ಕೆ ಆಯ್ತಾ ಹೇಗೆ ಸರ್?
ಹೌದು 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 ಇಲ್ಲ, ಅದು ಒಂದು ಒಂದು ಆಕ್ಸಿಡೆಂಟ್ಲಿ ನಂದು ಅಂಬರೀಷ ಆಡಿಯೋ ಲಾಂಚ್ಗೆ ಅವನು ಕರಿತೀನಿ. ಆ ಸಂದರ್ಭದಲ್ಲಿ ನನಗೆ ಯೋಗೀಶ್, ನಮ್ಮ ಚಲರಾಯಸ್ವಾಮಿ ಮಗ ಚಲರಾಯಸ್ವಾಮಿ, ನಮ್ಮ ಸಚಿನ್ ಅವರು ಇದ್ದಾರಲ್ಲ, ಅವರು ಅವ್ರದ್ದು ಯಾರ್ದೋ ಒಂದು ಅವರ ಅಕ್ಕನ ಮದುವೆಗೆ ಅಂತ ಇನ್ವಿಟೇಷನ್ ಕೊಡೋಕೆ ನಮ್ಮ ಮನೆಗೆ ಬರ್ತಾರೆ. ನನಗೆ ಆ ಸಂದರ್ಭದಲ್ಲಿ ನಮ್ಮ ಯಾರೋ ಒಬ್ಬರು ಒಂದು ಲೈನ್ ಹೇಳಿರ್ತಾರೆ, ಒಂಥರ ಟಿಪಿಕಲ್. ನನ್ ನನಗೆ ಮೊದಲಿಂದಲೂ ಒಂದೇನಂದರೆ, ನನಗೆ ಈ ಈ ನಾಗ್ತಳ್ಳಿ ಚಂದ್ರಶೇಖರ್ ಅವರು ನಮ್ಮ ನಾಗಮಂಗಲ ಬ್ಯಾಕ್ ಡ್ರಾಪಿಂದ ಬಂದಿರೋರು, ನಾನು ಒಂದು ಬ್ಯಾಕ್ ಡ್ರಾಪಿಂದ ಬಂದಿದ್ದೀನಿ. ನನಗೆ ಮೊದಲಿಂದಲೂ ಈ ವಿಲೇಜ್ ಗ್ರಾಮೀಣ ಪ್ರದೇಶದ ಒಂದು ಕಥೆ ಮಾಡಬೇಕು ಅಂತ ತುಂಬ ಆಸೆ. ಆ ಟೈಮಲ್ಲಿ ಲೈನ್ ಇತ್ತು. ಸೊ ಈ ಒಂಥರ ಈ ಒಬ್ಬ ನಾನು ನೋಡಿದ ಸ ನೋಡಿ, ಅವರು ಏನಕ್ಕೆ ಅಂದರೆ ಅವರು ಎಷ್ಟು ಅದ್ಭುತವಾಗಿ ಸಂಸ್ಕಾರ ಇದೆ ನಮ್ಮ ಚಲರಾಯ ಸ್ವಾಮಿಯವ್ರ ಮನೆಯಲ್ಲಿ ಅಂದರೆ, ಆ ಮಕ್ಕಳನ್ನ ಎಲ್ಲೂ ಪೊಲಿಟಿಷಿಯನ್ ಮಕ್ಕಳು ಅಂತ ಅನ್ಸೋದಿಲ್ಲ ನೀವು, ಅಷ್ಟು ಬ್ಯೂಟಿಫುಲ್. ಆಮೇಲೆ ಹ್ಯೂಮನ್ನು ಅವರ ಬಂದು ಅವ್ರು ಚಲರಾಯ ಸ್ವಾಮಿಯವರು ಅಂದರೆ ಏನೋ ನಮ್ಮ ನಾಗಮಂಗಲ ತುಂಬ ದೊಡ್ಡ ಹೆಸರು. ಅವರು ಅಷ್ಟೇ ತುಂಬ ಸಾಧನೆ ಮಾಡಿದ್ದಾರೆ ನಾಗಮಂಗಲದಲ್ಲಿ. ಇವತ್ತೇನಾದ್ರು ನಾಗಮಂಗಲ ಈ ಮಟ್ಟಕ್ಕಿದೆ, ಈ ಥರ ಒಂದು ಒಂದು ರೀತಿಯಲ್ಲಿ ಗುರ್ಸ್ಕೊಳ್ಳೋ ಥರ ಅಷ್ಟು ಬ್ಯೂಟಿಫುಲ್ ಡೆವಲಪ್ ಮಾಡಿ ಆ ಥರ. ಬಟ್ ಇವರೆಲ್ಲ ಯಾವ ಇದು ಇಲ್ಲ, ತುಂಬ ಸರಳ. ಅಂದರೆ ಮಕ್ಕಳನ್ನ ಹಾಗೆ ಅವರ ಅವ್ರ ತಾಯಿ ಇವ್ರು ನಮ್ಮ ಚಲರಾಯ ಸ್ವಾಮಿಯವರ ವೈಫ್ ಇದ್ದಾರಲ್ಲ ಧನಲಕ್ಷ್ಮಿಯವರು ಅಂತ, ಅವರು ಆ ಮಕ್ಕಳನ್ನ ಸಂಪೂರ್ಣವಾಗಿ ತುಂಬ ಬ್ಯೂಟಿಫುಲ್ ಕಲ್ಚರ್ ಬೆಳೆಸಿದ್ದಾರೆ. ಸೊ ಹಾಗಾಗಿ ಚೆನ್ನಾಗಿರುತ್ತೆ ಅನಿಸ್ತು. ಹಾಗಾಗಿ ನಮ್ಮಿಬ್ಬರ ಸ್ನೇಹ ಅಲ್ಲಿ ಅದು ಕಂಟಿನ್ಯೂ ಆಯಿತು. ಗೊತ್ತಿಲ್ಲ ಅದೇನೋ
ಬಟ್ ಅಂದ್ಕೊಂಡಂಗೆ ರೀಚ್ ಆಗಲೇ ಇಲ್ಲ
ಆಗಲಿಲ್ಲ. ಬಟ್ಟು ಅದು ಕಾವೇರಿ ಗಲಾಟೆ ಒಂದು ಆ ಸಂದರ್ಭದಲ್ಲಿ cinema second week first week collection ಚೆನ್ನಾಗೇ ಇತ್ತು, ಅದು ಒಂದು.
ಹ್ಞೂ ಆ ಟೈಮಲ್ಲಿ.
ಆಮೇಲೆ ಒಂದಷ್ಟು ಗಲಾಟೆಗಳು, ಕಾವೇರಿ ಇಶ್ಯೂ, ಆಗ ಒಂದಷ್ಟು ಬೇರೆ ಬೇರೆ ಘಟನೆಗಳೇ ನಡೀತು, ಬಟ್ ಅಂದ್ಕೊಂಡಂಗೆ ಆಗಿಲ್ಲ, ಅದಷ್ಟನ್ನು ಹೇಳ್ಬೋದು. ಆಮೇಲೆ ಅದು ನನಗೆ ಇಷ್ಟವಾದಂಥ ಫಿಲಿಮ್ ಅದು ಸಂಭ್ರಮದ ನಂತರ ಒಂದಂದರೆ ಒಂದು ಒಂದು ಯಾಕಂದರೆ ಒಂದು ಸಾಂಗ್ಗಳು ನೀವು ನೋಡಿ, ಒಗುಮೆ ಒಗುಮೆ ಸಾಂಗ್ ಆಗ್ಬೋದು, ಆ ಬ್ಯಾಕ್ ಡ್ರಾಪ್ ವಿಲೇಜ್ ಆಗ್ಬೋದು. ಆಮೇಲೆ ಸ ನಾವು ಹೇಳೋದು ಒಂದು ಪಕ್ಕದ ಮನೆ ಹುಡುಗ ಹೆಂಗಿರ್ತಾನೋ ಹಂಗೆ ಮಾಡಿದಾನೆ. ಎಲ್ಲನೂ ಸುಮ್ಮನೆ ಅನ್ನೆಸರಿ ಅಂದರೆ ಒಂದು ಕಮರ್ಷಿಯಲ್ಲಾಗಿ ಏನು ಬೇಕೋ ಒಂದು ಈ ಈ ಮಂಡ್ಯ ರಾಯಲಸೀಮೆ ಎಲ್ಲ ಒಂಥರ ಈ ರಾ ಕಲ್ಚರ್ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟ ಒಂದು ಮಾಡಿದ್ವಿ. ಬಟ್ ತೃಪ್ತಿ ಕೊಟ್ಟಿರೋಂಥ ಸಿನಿಮಾ ಸಂಸ್ಕೃತಿ ಶೆಣೈ ಅಂತ ಒಂದು ಹುಡುಗಿ, ಆ ಹುಡುಗಿ ಕೂಡ ಕನ್ನಡದ ಹುಡುಗಿ, ಬಟ್ ಕೇರಳದಲ್ಲಿ ನೆಲೆಸಿರೋದು ಅವ್ರ ತಂದೆ ಡಾಕ್ಟ್ರಾಗಿ. ಬಟ್ ಚೆನ್ನಾಗಿತ್ತು ಮ್ಯೂಸಿಕ್ಕು ಇದೆಲ್ಲ. ಅಂತ ಹೇಳಿದ್ನಲ್ಲ, ಸಕ್ಸಸ್ ನಮ್ಮ ಕೈಯಲ್ಲಿಲ್ಲ, ಬಟ್ ಪ್ರಾಮಾಣಿಕವಾದಂಥ ಪ್ರಯತ್ನಗಳು ನಮ್ಮದು ನಡೀತಾ ಇರಬೇಕಾಗುತ್ತೆ. ಅದೇ ಸಿನಿಮಾ ಮಾಡೋಕ್ಕೊಂದು ಭಯ ಏನು ಅಂದರೆ, ತುಂಬ ಜನರ ಶ್ರಮ ಇರುತ್ತೆ, ಒಬ್ಬರ ಶ್ರಮ ಇರೋದಿಲ್ಲ. ಒಬ್ಬ ಕತೆಗಾರನಿಂದ ಹಿಡಿದು, ನಿರ್ದೇಶಕನಿಂದ ಹಿಡಿದು, ಟೀಮಿಂದ ಹಿಡಿದು, ಲೈಟ್ ಮ್ಯಾನ್ಸಿಂದ ಹಿಡಿದು, ಪ್ರೊಡಕ್ಷನಿಂದ ಹಿಡಿದು, ಅಷ್ಟು ಜನರ ಶ್ರಮ ವ್ಯರ್ಥ ಆದಾಗ ತುಂಬ ನೋವಾಗುತ್ತೆ. ಆ ನೋವಿನಿಂದ ಹೊರಗಡೆ ಬರೋಕ್ಕೆ ತುಂಬ ಟೈಮ್ ತೊಗೊಂಡ್ಬಿಡ್ತೀವಿ ನಾವು. ನಾನು ಮೊದಲಿಂದಲೂ ನನಗೆ ಒಂದು ಫಿಲಿಮ್ ಫ್ಲಾ ಸಕ್ಸಸ್ ಆಗಲಿಲ್ಲ ಅಂದರೆ ಅದರಷ್ಟು ನೋವು ನಮ್ಗೆ ಸಾಧ್ಯನೇ ಇಲ್ಲ ತಡ್ಕೊಳಕ್ಕೆ. ಅದು ಅದೊಂದು ಸಮಸ್ಯೆ ಇದೆ ನಮಗೆ. ಕೆಲವರು ತುಂಬ ಇದಾಗಿ ತೊಗೊಂಡ್ಬಿಡ್ತಾರೆ, ನಮ್ಗೆ ಆಗೋದಿಲ್ಲ ಅದು. ಅದಕ್ಕೆ ನನಗೆ ಹೆಚ್ಚು ಹ್ಯಾಂಗ್ ಓವರಿಂದ ಬರೋಕ್ಕೇನೆ, ಅಂದರೆ ಫಿಲಿಮ್ನು ಹಚ್ಕೊಳ್ಳೋದು ಹಾಗೇನೆ, ಮತ್ತೆ ಸಿನಿಮಾನು ಗ್ಯಾಪ್ ತಗೊಳ್ಳೋದು ಅದಕ್ಕೇನೆ. ಇದೊಂದೇ ರೀಸನ್ ಅಷ್ಟೇ, ಭಯ
ಅಷ್ಟು ಮನಸ್ಸಿಗೆ ಯಾಕೆ ಹಚ್ಕೋಬೇಕು ಸರ್? ಹತ್ತು ವರ್ಷ ಆಗೋಯ್ತು, ಕ್ವಿಕ್ಕಾಗಿ ಬಂದ್ಬಿಡಿ ಇವಾಗ.
ಇಲ್ಲ ಖಂಡಿತ. ಈಗ ಏನಂದರೆ ಅದು ಅಂದರೆ ಬರಬೇಕು ಅಂತ ಅಂದ್ಕೊಳ್ತಾ ಇರ್ತೀನಿ, ಅದು ಟೈಮ್ ಕೂಡ ಬಂದಿಲ್ಲ ಅಂತ ಹೇಳಬೇಕು. ಅಂದರೆ ನಾನು ಹೇಳ್ತೀರಲ್ಲ, ಹ್ಞೂ ಇಲ್ಲ, ರಾಯರದ್ದು ಬ್ಲೆಸ್ ಆಗಿದೆ ಈಗ.
ರಾಯರ ಕೃಪೆ ಇನ್ನೂ ಆಗಿಲ್ಲ.
ಈಗ ರಾಯರ ಸೇವೆ ಮಾಡ್ತಾ ಇದ್ದೀನಿ. ಅತಿ ಶೀಘ್ರದಲ್ಲೇ ಒಂದು ಅದ್ಭುತವಾದಂಥ ಒಂದು ಗುಡ್ ನ್ಯೂಸ್ ಕೊಡ್ತೀನಿ ಅಂತ ಅಂದ್ಕೊಳ್ತೀನಿ ನಾನು.